ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ದುಡ್ಡು ಬರ್ತಾ ಇದೆ, ಈ ಕಡೆ ಗೃಹಲಕ್ಷ್ಮಿ ಸಂಘಗಳಲ್ಲಿ ಕೂಡ 25,000 ಹಿಡ್ಕೊಂಡು 1 ಲಕ್ಷದವರೆಗೂ ಕೂಡ ಸಾಲ ಅತಿ ಕಡಿಮೆ ಬಡ್ಡಿಯಲ್ಲಿ ಸಿಗ್ತಾ ಇದೆ. ಹೌದು, ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮ, ಹಳ್ಳಿ, ನಗರ ಪ್ರದೇಶಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ಈ ಒಂದು ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ಇದರಲ್ಲಿ ದುಡ್ಡು ಸಿಗ್ತಾ ಇದೆ. ಹೌದು, ಇದು ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಮತ್ತೊಂದು ಗ್ಯಾರಂಟಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಈಗ ಬೇರೆ ಬೇರೆ ಯೋಜನೆಗಳಲ್ಲಿ ಹೇಗ್ ಮಾಡ್ಬೋದಾಗಿತ್ತು, ಡೈರೆಕ್ಟ್ ಆಗಿ ದುಡ್ಡು ಕೊಟ್ರೆ ಆ ಕಡೆ ಹೋಗ್ತಾ ಇದ್ವು. ಆದ್ರೆ ಇದರಿಂದ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಇಲ್ಲ, ಈ ಕಡೆ ಮಹಿಳೆಯರಿಗೂ ಕೂಡ ತುಂಬಾ ಹೆಲ್ಪ್ ಆಗತ್ತೆ. ಈಗಾಗಲೇ ಬೇರೆ ಸಂಘಗಳಲ್ಲಿ ಸಾಕಷ್ಟು ಬಡ್ಡಿಗಳನ್ನ ಕಟ್ತಿರ್ತಾರೆ. ಆ ಸಂಘಗಳನ್ನ ಹೊರತುಪಡಿಸಿ ನೋಡಿದ್ದೆ ಆದ್ರೆ, ನಾವು ಬ್ಯಾಂಕ್ಗಳ ಬಗ್ಗೆ ವಿಚಾರಕ್ಕೆ ಬಂದಿದ್ದೆ ಆದ್ರೆ, ಅಲ್ಲಿ ಬ್ಯಾಂಕ್ಗಳ ಬಡ್ಡಿಯನ್ನ ಪ್ರತಿ ಒಂದು ದಿನ ನಾವು ಲೇಟ್ ಮಾಡಿದ್ರೆ ಕಂತು ತುಂಬಲಿಕ್ಕೆ, ಅಂದ್ರೆ ಈಗ ಒಂದ್ ಏನಾದ್ರೂ ಬೈಕ್ ಆಗಿರ್ಲಿ, ಟೆಜರಿ ಆಗಿರ್ಲಿ, ಅಥವಾ PC ಆಗಿರ್ಲಿ, ಮೊಬೈಲ್ ಆಗಿರ್ಲಿ, ಇನ್ನಿತರ ವಸ್ತುಗಳನ್ನ, ಬಳಕೆಯ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಆ ವಸ್ತುಗಳಿಗೆ ನೀವು ಪ್ರತಿ ತಿಂಗಳು ಇಂತಿಷ್ಟ ಅಂತ ಹೇಳ್ಬಿಟ್ಟು ದುಡ್ಡನ್ನ ಕಟ್ತಾ ಇರ್ತೀರಿ ಕಂತು ವೈಸು. ಇಷ್ಟು ತಿಂಗಳು ನೀವು ಇಷ್ಟು ದುಡ್ಡನ್ನ ಕಟ್ಟಬೇಕು ಪ್ರತಿ ತಿಂಗಳು ಅಂತ ಇರತ್ತೆ. ಆ ದುಡ್ಡಿನಲ್ಲಿ ಏನಾದ್ರೂ ಒಂದು ತಿಂಗಳದ ಒಂದು ದಿನ ಲೇಟ್ ಆದ್ರೂ ಸಹಿತ ಅಲ್ಲಿ ಬಡ್ಡಿ ವಿಧಿಸ್ತಾರೆ. 300 ರೂಪಾಯಿ ಅಥವಾ 500 ರೂಪಾಯಿ, 1000 ರೂಪಾಯಿ ಈ ರೀತಿ ಏರಿಕೆ ಆಗ್ತಾ ಹೋಗ್ತಾ ಇರತ್ತೆ. ಕೊನೆ ಪಕ್ಷ ನೀವು ಆ ದುಡ್ಡನ್ನ ಕಟ್ಟಲೇಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇಷ್ಟೊಂದು ಬಡ್ಡಿ ಏರ್ತಾ ಇರತ್ತೆ. ನಾವು ದಿನಕ್ಕೆ ಒಂದು ದುಡಿದ್ರು 500 ರೂಪಾಯಿ ದುಡಿಯೋದಿಲ್ಲ, ಅಂತಹ ವ್ಯಕ್ತಿಗಳಿಗೂ ಕೂಡ ಇಲ್ಲಿ ಬಡ್ಡಿ ಏರಿಸ್ತಾ ಇರ್ತಾರೆ. ಈಗ ಎಲ್ಲ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ ನಲ್ಲಿ ಆಲ್ಮೋಸ್ಟ್ ಫೈನಾನ್ಸ್ ಗಳಲ್ಲಿ ಎಲ್ಲವೂ ಕೂಡ ಬಡ್ಡಿ ಹೆಚ್ಚಾಗಿನೇ ಇದೆ. ಹಾಗಾಗಿ ಇಲ್ಲಿ ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ತಂದಿದ್ದಾರೆ. ಈ ಗೃಹಲಕ್ಷ್ಮಿ ಸಂಘಗಳಲ್ಲಿ ನೀವು 1 ಲಕ್ಷದವರೆಗೂ ಕೂಡ ಸಾಲ ಪಡಿಬಹುದು. ಅದನ್ನ ನೀವು ಮುಟ್ಟಿಸಿ ಮತ್ತೆ ಹೆಚ್ಚಿನ ಸಾಲವನ್ನ ಪಡಿಬಹುದು. ಇನ್ಮೇಲೆ ಇವು ಸ್ಟಾರ್ಟ್ ಆಗಿದ್ದೆ ಆದ್ರೆ ಬೇರೆ ಪಕ್ಷ ಬಂದಿದ್ರು ಸಹಿತ ಇದನ್ನ ಮುಂದುವರಿಸಿದ್ರು ಸಹಿತ ಬಹಳ ಬೆಟರು, ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಇದರಿಂದ ಅಷ್ಟೊಂದು ಬೆನಿಫಿಟ್ಸ್ ಸಿಗತ್ತೆ. ಹೆಚ್ಚಾಗಿ ಬಡ್ಡಿ ಅಂತೂ ಇರೋದಿಲ್ಲ, ಕಡಿಮೆ ಬಡ್ಡಿ ಇರತ್ತೆ. ಅದನ್ನ ಪ್ರತಿ ತಿಂಗಳು ಇಂತಿಷ್ಟಂತ ತುಂಬಲಿಕ್ಕೆ ಯಾವುದೇ ಹೊರೆ ಬೀಳೋದಿಲ್ಲ. ಪ್ರತಿ ವಾರನೂ ಕೂಡ ಹಾಕಿದ್ರು ಅಷ್ಟೊಂದು ಹೊರೆ ಬೀಳೋದಿಲ್ಲ, ಯಾಕಂದ್ರೆ ಬಡ್ಡಿನೇ ಹೆಚ್ಚಾಗಿರೋದಿಲ್ಲ. ತಾವು ತೆಗೆದುಕೊಂಡಿರ್ತಕ್ಕಂತಹ ದುಡ್ಡನ್ನ ಕಟ್ಬಿಟ್ಟು ಮೇಲೆ ಆ ಚಿಲ್ಲರೆ ಎಷ್ಟು ಬಡ್ಡಿ ಇರತ್ತೆ ಅಷ್ಟನ್ನ ತುಂಬಿಟ್ರೆ ಕ್ಲಿಯರ್ ಆಗ್ಬಿಡತ್ತೆ. ಇಷ್ಟೊಂದು ಬೆನಿಫಿಟ್ಸ್ ಆಗುವಂತಹ ಸ್ಕೀಮ್ ಬರ್ತಾ ಇದೆ ಅಂದ್ರೆ ಇದು ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. ಇದ್ರ ಬಗ್ಗೆ ನಾವು ಇನ್ನಷ್ಟು ಚರ್ಚೆ ಮಾಡೋಣ. ಅದ್ರ ಜೊತೆಗೆ ನಿಮಗೆ ಹೊಲಿಗೆ ಯಂತ್ರದ ಬಗ್ಗೆ ಮಾಹಿತಿ ತಿಳಿಸ್ಬೇಕಾಗಿತ್ತು. ಇದು ಕೂಡ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಸ್ಕೀಮು. ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ. ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಅದನ್ನ ಬೇರೆ ವಿಡಿಯೋದಲ್ಲಿ ಸಪರೇಟ್ ಆಗಿ ತಿಳಿಸ್ತೀನಿ. ಆದ್ರೆ ರಾಜ್ಯ ಸರ್ಕಾರದಿಂದನೂ ಕೂಡ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇದೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಅಪ್ಲಿಕೇಶನ್ ಹೇಗೆ ಹಾಕ್ಬೇಕು, ಇದಕ್ಕೆ ಅರ್ಹತೆ ಏನಾಗಿರ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾದ್ರೆ ನಮ್ಮ ಪ್ರಯತ್ನಕ್ಕೆ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ ಸಾಕು. ಸೊ ಅದರಿಂದ ನಿಮಗೂ ಬೆನಿಫಿಟ್ಸ್ ಇದೆ, ನಮಗೂ ಇದೆ. ಅದರಿಂದ ನಿಮಗೆ ಹೊಸ ಹೊಸ ಅಪ್ಡೇಟ್ಗಳು ಸಿಗ್ತಾ ಇರತ್ತೆ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ಟಾಪಿಕ್ ಏನೇ ಬಂದ್ಬಿಡೋಣ. ಇಲ್ಲಿ ಗೃಹಲಕ್ಷ್ಮಿ ಸಂಘಗಳು ಈಗ ಸದ್ಯದಲ್ಲಿ ಪ್ರಾರಂಭವಾಗಿಲ್ಲ.
ಇದು ಎಲ್ಲರಿಗೂ ಕೂಡ ಗೊತ್ತಿರಬಹುದು. ಈಗ ಸದ್ಯದಲ್ಲಿ ಇನ್ನೂ ಕೂಡ ಪ್ರಾರಂಭವಾಗಿಲ್ಲ, ಪ್ರಾರಂಭ ಆಗ್ಬೇಕಾಗಿರ್ತಕ್ಕಂತಹ ಯೋಜನೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಮಾಧ್ಯಮದಲ್ಲಿ ಬಹಳ ಸ್ಪಷ್ಟವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಗೃಹಲಕ್ಷ್ಮಿ ಯೋಜನೆಯ ಸಂಘಗಳು ತರ್ತಾ ಇದೀವಿ. ಸೊ ಇದು ಪ್ರತಿ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ಸಿಗಲಿದೆ. ಇದರಿಂದ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಮನೆ ಕಟ್ಟಲಿಕ್ಕೂ ಕೂಡ ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಹೌದು, ಈ ಸಂಘಗಳಿಂದ ಬಡ್ಡಿ ಹೆಚ್ಚಾಗಿರೋದಿಲ್ಲ. ಎಷ್ಟು ದುಡ್ಡಿರುತ್ತೋ ಅಷ್ಟೇ ಕಟ್ಬಿಟ್ಟು ಮೇಲೆ ಚಿಲ್ಲರೆಯನ್ನ ತುಂಬಬಹುದಾಗಿರುತ್ತೆ. ನೀವು ಏನೋ ಮನಿ ಕಟ್ಟೋದಾಗಿರ್ಲಿ ಅಥವಾ ಇನ್ನಿತರ ನಿಮಗೆ ಮದುವೆ ಮಾಡೋದಾಗಿರ್ಲಿ, ಅದ್ರಲ್ಲಿ ಇಲ್ಲಿ ಹೆಲ್ಪ್ ಆಗತ್ತೆ. ಇನ್ನು ನೀವು ಮದುವೆನೇ ಮಾಡ್ಬೇಕಂದಿದ್ರೆ ಕಾರ್ಮಿಕ ಕಾರ್ಡ್ ನಲ್ಲಿ ಕೂಡ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ. ಅಲ್ಲಿ ಕೂಡ ನೀವು 60,000 ಪ್ರತಿ ಮಕ್ಕಳಿಗೆ, ಅಂದ್ರೆ ಮೊದಲ ಇಬ್ಬರು ಮಕ್ಕಳಿಗೆ ನೀವು ಪಡ್ಕೊಳ್ಬಹುದು. ಅಥವಾ ಕಾರ್ಮಿಕ ಕಾರ್ಡ್ ಇದ್ದಂತವರೇ ಮದುವೆ ಆಗ್ತಾ ಇದ್ರೆ ನೀವು ಕೂಡ ಪಡ್ಕೊಳ್ಬಹುದು. ಇನ್ನು ಅದರಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಗಳಿದಾವೆ ಸಾಕಷ್ಟು. ಈಗ ಆಕ್ಸಿಡೆಂಟ್ ಸ್ಕೀಮ್ಸ್ ಗಳಿಗೂ ಕೂಡ ದುಡ್ಡು ಸಿಗತ್ತೆ. ಈಗ ಏನಾದ್ರೂ ಕೆಲಸ ಮಾಡುವಾಗ ಬಿದ್ದಿದ್ದೆ ಆದ್ರೆ ಅಲ್ಲಿ ಕೂಡ ದುಡ್ಡು ಸಿಗತ್ತೆ. ಇಂತಹ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ. ನಿಮ್ಗೆ ಯಾವುದರ ಬಗ್ಗೆ ಮಾಹಿತಿ ಬೇಕು ಅದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಅದ್ರ ಬಗ್ಗೆ ನಾವು ಬೇರೆ ವಿಡಿಯೋದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಯಾಕಂದ್ರೆ ನಿಮಗ್ ಬೇಕಾಗಿರ್ತಕ್ಕಂತಹ ಇನ್ಫಾರ್ಮೇಶನ್ ನಮಗೂ ಕೂಡ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನ್ ಬೇಕಾಗಿದೆ ಇನ್ಫಾರ್ಮೇಶನ್ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು. ನಾನು ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾರೆ, ಯಾವ ವಿಷಯವನ್ನ ಕೇಳ್ತಾರೆ, ಅದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡುವಂತಹ ಕೆಲಸ ಮಾಡ್ತೀನಿ. ಇನ್ನು ಈ ಒಂದು ಸಂಘಗಳು ಅತಿ ಶೀಘ್ರದಲ್ಲಿ ಬರಲಿದೆ ಅಂತ ಹೇಳ್ಬೋದು. ಮೊದಲನೇದಾಗಿ ಪ್ರತಿಯೊಂದು ರಾಜ್ಯದಲ್ಲಿ ಬಿಡುಗಡೆ ಮಾಡ್ಬಿಡ್ತಾರೆ ಒಟ್ಟಾರೆಯಾಗಿ ಅಂತ ಅನ್ಕೊಂಡಿದ್ದೆ ಆದ್ರೂ ತಪ್ಪು ಕಲ್ಪನೆ. ಯಾವುದೇ ಸ್ಕೀಮ್ ಆಗಿರ್ಲಿ, ಮೊದಲನೇ ಹಂತದಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಅಮೌಂಟ್ ಬಿಡುಗಡೆ ಮಾಡುವಂತಹ ಸ್ಕೀಮ್ ಇರ್ತಾವಲ್ಲ, ಅವು ಎಲ್ಲವೂ ಕೂಡ ಒಮ್ಮೆಲೆ ಸ್ಪ್ರೆಡ್ ಮಾಡೋದಿಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ, ಕೆಲವೊಂದಿಷ್ಟು ತಾಲೂಕು ಗ್ರಾಮಗಳಂತ ಟ್ರಯಲ್ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ಅಧಿಕಾರಿಗಳನ್ನ ಅಂದ್ರೆ ಒಂದು ನಿರ್ಧಾರ ಮಾಡ್ತಾರೆ, ಅವರಿಗೆ ನೇಮಕ ಮಾಡ್ಕೊಳ್ತಾರೆ. ಅವರು ಈ ಕೆಲಸ ಮಾಡ್ಬೇಕು, ಇವ್ರು ಈ ಕೆಲಸ ಮಾಡ್ಬೇಕು, ಇದನ್ನ ಸರಿಯಾಗಿ ನೀವು ವರ್ಕ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿರ್ಧರಿಸಿ ಅದನ್ನ ಒಂದು ಟೀಮ್ ಆಗಿ ಕೆಲಸ ಮಾಡ್ಲಿಕ್ಕೆ ಕಳಿಸ್ತಾರೆ. ಇದು ಸರ್ಕಾರದಿಂದ ಬಂದಿರತಕ್ಕಂತಹ ಸ್ಕೀಮು. ಇಲ್ಲಿ ಯಾವುದೇ ಮೋಸ ಇರೋದಿಲ್ಲ. ಮೋಸ ಇರ್ಲಿಕ್ಕೆ ಏನು, ದುಡ್ಡು ಮೊದಲು ನಮಗ್ ಕೊಟ್ಟಿರುತ್ತೆ, ನಾವು ಆಮೇಲೆ ದುಡ್ಡು ಕಟ್ಟಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಮೋಸ ಆಗುವಂತಹ ಅವಶ್ಯಕತೆ ಇಲ್ಲ. ಸೊ ನಾವು ದುಡ್ಡು ಡಿಪಾಸಿಟ್ ಮಾಡಿದ್ದೆ ಆದ್ರೆ ಅಲ್ಲಿ ಮೋಸ ಆಗುವಂತಹ ಸಾಧ್ಯತೆ ಇರ್ತಿತ್ತು. ಅದರಲ್ಲಿ ಪ್ರೈವೇಟ್ ಇದ್ರೆ ಆ ರೀತಿ ಸಾಧ್ಯತೆ ಇರುತ್ತೆ. ಆದ್ರೆ ಈಗ ಗೌರ್ಮೆಂಟ್ ಆಗಿರುವಂತಹ ಕಾರಣಕ್ಕಾಗಿ ಯಾವುದೇ ಅನುಮಾನವಿಲ್ಲ. ಇಲ್ಲಿ ನಿಮಗೆ 1 ಲಕ್ಷ ರೂಪಾಯಿವರೆಗೂ ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಮೊದಲನೇ ಹಂತದಲ್ಲಿ ಸಂಘದಲ್ಲಿ ನೀವು ನೋಡಬಹುದು, 15, 20 ಆಗಿರ್ಲಿ, 25,000 ಆಗಿರ್ಲಿ, 30,000 ಆಗಿರ್ಲಿ, ಈ ರೀತಿ ಕೊಡುವಂತಹ ಸಾಧ್ಯತೆ ಇದೆ. ಸೊ ಎಷ್ಟು ಕೊಡ್ತಾರೆ ಅದನ್ನ ಡಿಸೈಡ್ ಮಾಡಿಲ್ಲ ಸದ್ಯಕ್ಕೆ. ಈಗ ಒಂದು 5 ಜಿಲ್ಲೆದಲ್ಲಿ ಟ್ರಯಲ್ ಮಾಡಲಾಗತ್ತೆ. ಆ ಒಂದು 5 ಜಿಲ್ಲೆದಲ್ಲಿ ಸಕ್ಸಸ್ಫುಲ್ ಆಗಿ ಮುಂದೆ ನಡೆದಿದ್ದೆ ಆದ್ರೆ ನಡೆಯತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಆದ್ರೆ ಅದನ್ನ ಟ್ರಯಲ್ ಮಾಡ್ಬೇಕಾಗತ್ತೆ. ಅದನ್ನ ಮಾಡಿ ನೋಡ್ತಾರೆ. ಅಲ್ಲಿ ಸಕ್ಸಸ್ಫುಲ್ ಆಗಿದ್ದೆ ಆದ್ರೆ ಮತ್ತೆ ಕೆಲವೊಂದಿಷ್ಟು ಜಿಲ್ಲೆಗಳನ್ನ ಆಡ್ ಮಾಡ್ಕೊಳ್ತಾರೆ, ಅಲ್ಲಿ ಕೂಡ ಟ್ರಯಲ್ ಮಾಡ್ತಾರೆ, ಅಲ್ಲಿ ಕೂಡ ಆಗತ್ತೆ. ಹೀಗೆ ಒಂದೊಂದು ಭಾಗವಾಗಿ, ಒಂದೊಂದು ಹಂತವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನೇಮಕ ಮಾಡಿಕೊಂಡು ಅಧಿಕಾರಿಗಳನ್ನ ಅದನ್ನ ಈ ಅಂದ್ರೆ ಗ್ರಾಮ ಪಂಚಾಯಿತಿಗಳಿಗಾಗಿರ್ಲಿ ಅಥವಾ ಇನ್ನಿತರ ಸರ್ಕಾರಿ ಕಚೇರಿಗಳಿಗೆ ಅದನ್ನ ಒಪ್ಪಿಸಿ ಬಿಡ್ತಾರೆ. ಅವರೇ ಇದನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು, ಅದನ್ನೇ ಇವರು ದುಡ್ಡನ್ನ ಕೊಡಬೇಕು, ದುಡ್ಡನ್ನ ಇಸ್ಕೊಳ್ಬೇಕು ಅಂತಕ್ಕಂತಹ ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ನಿಮಗೆ ಈ ಒಂದು ಯೋಜನೆಗಳನ್ನ ಶಾಂಕ್ಷನ್ ಮಾಡಿ ಕೊಡ್ತಾರೆ. ಸೊ ಈ ರೀತಿ ನಿಮಗಿರತ್ತೆ. ಅತಿ ಶೀಘ್ರದಲ್ಲಿ ಬರಲಿದೆ. ಇದ್ರ ಬಗ್ಗೆ ಅಪ್ಲಿಕೇಶನ್ ಹೇಗೆ ಹಾಕೊಳ್ಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಏನೇನ್ ಇರುತ್ತೆ ಪ್ರೊಸೆಸರ್ ಎಲ್ಲವೂ ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದ್ರೆ ಸುಳಿವನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಬಿಡುಗಡೆ ಮಾಡಿದ ತಕ್ಷಣ ಬಹಳ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಈ ಹೊಲಿಗೆ ಯಂತ್ರದ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಗಳನ್ನ ನಿಮ್ ಮುಂದೆ ಇಡುತ್ತೀನಿ. ಇಲ್ಲಿ ನೋಡಿ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಆತ್ಮ ನಿರ್ಭವನೆ ಮತ್ತು ಈಗ ಸ್ವಂತ ಉದ್ಯೋಗ ಬೇಕಾಗಿರ್ತಲ್ವಾ, ಅಂತಹ ಮಹಿಳೆಯರಿಗೆ ಇದೊಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು. ಈ ಯೋಜನೆಯನ್ನ ಸ್ವಂತ ಉದ್ಯೋಗಕ್ಕಾಗಿ ಮಹಿಳೆಯರಿಗೆ ಅಂತೂ ಬಹಳಷ್ಟು ಯೋಜನೆಗಳನ್ನ ತರ್ತಾ ಇದ್ದಾರೆ. ಮಹಿಳೆಯರ ಬೆಳವಣಿಗೆಗೆ, ಮಹಿಳೆಯರ ಸಬಲೀಕರಣಕ್ಕೆ, ಅದರಲ್ಲಿ ವಿಧವಾ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ ಆಗ್ತಕ್ಕಂತಹ ಯೋಜನೆ. ಹೊಲಿಗೆ ಯಂತ್ರ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ನಿಮ್ಮ ಉದ್ಯೋಗ ಸೃಷ್ಟಿಸಿಕೊಳ್ಳಲು, ಉದ್ಯೋಗವನ್ನ ಬೆಳವಣಿಗೆ ಮಾಡಲು ಈ ಒಂದು ಯೋಜನೆಯನ್ನ ತಂದಿದೆ. ಇನ್ನು ಅರ್ಹತೆ ಏನಾಗಿರ್ಬೇಕಂದ್ರೆ ಮಹಿಳೆಯರು ಕರ್ನಾಟಕದ ನಿವಾಸಿ ಆಗಿರ್ಬೇಕು, ಇಲ್ಲೇ ನೀವು ವಾಸವಾಗಿರ್ಬೇಕು. ಅದೇ ರೀತಿಯಾಗಿ BPL card ಇರ್ಬೇಕು, ಬಿಲೋ ಪೋವರ್ಟಿ ಲೈನ್ ಅಂದ್ರೆ ನೀವು ಬಡತನ ರೇಖೆಗಿಂತ ಕೆಳಗಡೆ ಇರಬೇಕು. APL ಇದ್ದವರಿಗಿಲ್ಲ, BPL ಇದ್ದವರಿಗೆ ಮಾತ್ರ. ಇನ್ನು ವಯಸ್ಸಿನ ಮಿತಿ ನೋಡೋದಾದ್ರೆ 20ರಿಂದ 40 ವರ್ಷದ ಒಳಗಿರ್ತಕ್ಕಂತಹ ಮಹಿಳೆಯರು ಇದಕ್ಕೆ ಅಪ್ಲಿಕೇಶನ್ ಹಾಕುವಲ್ಲಿ ಯಶಸ್ವಿ ಆಗಿರ್ತಾರೆ. ಇನ್ನು ಹೊಲಿಗೆ ತರಬೇತಿ ಪಡೆದುಕೊಂಡಿರ್ಬೇಕು, ಹೊಲಿಗೆ ತರಬೇತಿಯನ್ನ ಪಡ್ಕೊಂಡಿರ್ಬೇಕು ಅಥವಾ ನಿಮಗೆ ಹೊಲಿಗೆ ಮಾಡ್ಲಿಕ್ಕೆ ಬರ್ತಿರ್ಬೇಕು, ಎರಡರಲ್ಲಿ ಒಂದು. ಒಟ್ಟಾರೆಯಾಗಿ ನೀವು ಹೊಲಿಗೆ ಮಾಡುವಂತಹ ಯಾವುದೇ ಒಂದು ಕೊಟ್ಟಿದ್ರು ಸಹಿತ ಮಟೀರಿಯಲ್ ನೀವು ಮಾಡ್ಕೊಳ್ಬೇಕು. ಅಂತವರಿಗೆ ಈ ಒಂದು ಯೋಜನೆ ಕೊಡ್ತಾ ಇದ್ದಾರೆ. ಮತ್ತೆ ಇದಕ್ಕೊಂದು ಪ್ರಮಾಣ ಪತ್ರ ಕೂಡ ಸಿಗತ್ತೆ, ಹೌದು, ಸರ್ಟಿಫಿಕೇಟ್ ಕೂಡ ಸಿಗತ್ತೆ. ಎಲ್ಲಾದ್ರೂ ಗಾರ್ಮೆಂಟ್ಸ್ ಗಳು ಇರ್ತಾವಲ್ಲ, ಅಂದ್ರೆ ಹೊಲಿಗೆ ಗಾರ್ಮೆಂಟ್ಸ್ ಗಳು ಕಣ್ರಿ, ಈಗ ಒಂದೇ ಕಡೆ ಕುತ್ಕೊಂಡು ಒಂದೇ ಒಂದು ಟೀಮ್ ಮೆಂಬರ್ ಇರ್ತಾರೆ. ಆ ಒಂದು ಟೀಮ್ ನಲ್ಲಿ ಈಗ ಮಾಲೀಕರ ಒಂದು ಭಾಗದಲ್ಲಿ ಒಂದು 30ರಿಂದ 35 ಜನ ಅಥವಾ 20 ಜನ ಒಂದು ಟೀಮ್ ಮೇಟ್ಸ್ ಇರ್ತಾರೆ, ಅವರು ಕೆಲಸ ಮಾಡ್ತಿರ್ತಾರೆ. ಅಂತವರ ಒಂದು ತರಬೇತಿಯಲ್ಲಿ ನೀವು ಹೋಗಿ ನೀವು ಒಂದು ಇದನ್ನ ತೆಗೆದುಕೊಂಡು ಬರ್ಬೋದು, ಸರ್ಟಿಫಿಕೇಟ್ ಅನ್ನ. ತದನಂತರ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಅಂದ್ರೆ ನಿಮ್ಮ ಹತ್ರ ನೀವು ಕಲ್ತಿದ್ದೀರಿ, ಆದ್ರೂ ಸಹಿತ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇಲ್ಲಪ್ಪ ಅಂದ್ರೆ ಒಂದು 4 ದಿನ ಹೋಗಿ ನೀವು ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೊಂಡು ಬರ್ಬೋದು. ಡಾಕ್ಯುಮೆಂಟ್ಸ್ ಏನೇನ್ ಬೇಕಪ್ಪ ಅಂದ್ರೆ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂತಹ ನಿಮಗೆ ವಿಳಾಸ ದಾಖಲೆ ಬೇಕಾಗತ್ತೆ, ವಿಳಾಸ ಪ್ರಮಾಣ ಪತ್ರ ಬೇಕು. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋನ 2 ತೆಗೆದುಕೊಂಡು ಹೋಗಿ ಎಮರ್ಜೆನ್ಸಿಗೆ.
ಇನ್ನು BPL card xerox ಬೇಕಾಗತ್ತೆ. ನಾನು ಆಗ್ಲೇ ಹೇಳಿದ್ದೀನಿ, BPL card ಇದ್ದಂತವರಿಗೆ ಮಾತ್ರ ಅಂತ. BPL card xerox ಬೇಕಾಗತ್ತೆ. ತರಬೇತಿ ಪ್ರಮಾಣ ಪತ್ರ ಸರ್ಟಿಫಿಕೇಟ್ ಬೇಕು. ನೀವು ಇಲ್ಲಪ್ಪ ಅಂದ್ರೆ ನೀವು ಯಾರ ಹತ್ರ ಹೋಗಿ ಮಾಡಿಸ್ಕೊಂಡ್ ಬರ್ಬೋದು. ಅಂದ್ರೆ ತರಬೇತಿ ಕೇಂದ್ರಗಳಿರ್ತಾವಲ್ಲ, ಕಲಿಸ್ತೀವಿ ನಾವು ಕಲಿಸ್ಕೊಡ್ತೀವಿ ನಿಮಗೆ ಅಂತ ಇರ್ತಾವಲ್ಲ, ಅಲ್ಲಿ 4 ದಿನ ಹೋದ್ರು ಸಹಿತ ನಿಮಗ್ ಬರ್ತಿರತ್ತೆ, ಆಲ್ರೆಡಿ ನಮಗ್ ಬರತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ತರಬೇತಿ ಕೇಂದ್ರಕ್ಕೆ ಹಚ್ಚಿ ಅಲ್ಲಿಂದ ನೀವು ಸರ್ಟಿಫಿಕೇಟ್ ನ ತೆಗೆದುಕೊಂಡು ಅಪ್ಲೈ ಮಾಡ್ಕೊಳ್ಬಹುದು. ಇನ್ನು ಇದಕ್ಕೆ ನೀವು ಹೆಚ್ಚಿನ ಮಾಹಿತಿ ಅಪ್ಲಿಕೇಶನ್ ಆಫ್ಲೈನ್ ಅಲ್ಲಿ ಹಾಕ್ಬೇಕಂದ್ರೆ DIC ಕಚೇರಿಗೆ ಭೇಟಿ ನೀಡಬೇಕಾಗತ್ತೆ. ತದನಂತರ ಆಫ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಬಹುದು, ಅಲ್ಲೇ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಬಹುದು. ಇನ್ನು ಇದರ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲೇ ಪರಿಶೀಲನೆ ಮಾಡಿಕೊಂಡು ಇನ್ನು ಅದರ ಒಂದು ಫಾರ್ಮ್ ಅನ್ನ ಫಿಲ್ ಅಪ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಎರಡರಲ್ಲಿ ಒಂದು ತರ ನೀವು ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಇದು ಮೊದಲನೇದಾಗಿ ಹೇಳ್ಬೇಕಂದ್ರೆ ನಿಮಗೆ ಎಲ್ಲ ಜಿಲ್ಲೆದವರಿಗೆ ಇಲ್ಲ, ಇದನ್ನ ಕೇಳಿಸ್ಕೊಳ್ಳಿ. ಯಾದಗಿರಿ ಮತ್ತು ಬಳ್ಳಾರಿ ಜಿಲ್ಲೆದವರಿಗೆ ಮಾತ್ರ ಇದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾರಂತೆ. ಅದು ಮೊದಲು ಈ ಎರಡು ಜಿಲ್ಲೆದವರಿಗೆ ಬಿಟ್ಟಿದ್ದಾರೆ. ಸೊ ಇನ್ನು ಎಲ್ಲ ಜಿಲ್ಲೆದವರಿಗೆ ಬಿಡುಗಡೆ ಮಾಡಿಲ್ಲ, ಆದ್ರೆ ಇದು ಬಿಡುಗಡೆ ಮಾಡ್ತಾರೆ. 100% ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಗ್ರಾಮದವರು ಅಪ್ಲಿಕೇಶನ್ ಹಾಕುವಂತಹ ಸಾಧ್ಯತೆ ಮಾಡಿ ಕೊಡ್ತಾರೆ. ಆದ್ರೆ ಈಗೀಗನೇ ಪ್ರಾರಂಭವಾಗಿರ್ತಕ್ಕಂತಹ ಕಾರಣಕ್ಕಾಗಿ ಎರಡು ಜಿಲ್ಲೆಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆದಲ್ಲಿ ಬಿಡುಗಡೆ ಮಾಡ್ತಾರೆ. ಅಲ್ಲಿವರೆಗೂ ನಾವು ವೇಟ್ ಮಾಡ್ಬೇಕಾಗತ್ತೆ. ಸೊ ನೋಡಿ, ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಇತ್ತು, ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಇದರ ಹೊರತಾಗಿ ಏನೇ ಕ್ವಶನ್ಸ್ ಇದ್ರು ಅವಾಗ್ಲೇ ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಬಹುದು. ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.